ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗಳಿಗೆ ಸುಸ್ವಾಗತ. ಈಗಾಗಲೇ ನಮ್ಮ ಚಾನಲಿನ ಬರುವಂತಹ ವ್ಯಾಕರಣ ತರಗತಿಗಳನ್ನ ಆಗಲೇ ವೀಕ್ಷಿಸ್ತೀರಾ. 6 ನಿಮಿಷ ಸಾಲದು, 10 ನಿಮಿಷ ಕೊಡಿ, 15 ನಿಮಿಷ ತರಗತಿ ಕೊಡಿ ಅಂತೀರಾ. ಆದರೆ ನಮ್ಮ ಉದ್ದೇಶ ಇಷ್ಟೇ, ನಿಮ್ಮಲ್ಲಿ ಆ ವ್ಯಾಕರಣಾಂಶ ಸುಲಭ ಅನ್ನುವಂತಹ ಪರಿಕಲ್ಪನೆಯನ್ನು ಮೂಡಿಸ್ಬೇಕು. ಜೊತೆ ಜೊತೆಗೆ ಅಭ್ಯಾಸದ ಅಗತ್ಯ ಹೆಚ್ಚಿನದಾಗಿರುತ್ತೆ. ನಾವು ಕೇಳಿದ ತಕ್ಷಣ ಗುರುತಿಸುತ್ತೀವಿ ಅಂತ ಹೇಳಿದ್ರೆ ತಪ್ಪಾಗತ್ತೆ. ಅಭ್ಯಾಸ ಮಾಡ್ತಾ ಮಾಡ್ತಾ ನಾವು ಗುರುತಿಸ್ತಾ ಹೋಗ್ತೀವಿ. ಪ್ರತಿ ಪ್ರಶ್ನೆಯೂ ಕೂಡ ಉತ್ತರವನ್ನು ಅಭ್ಯಾಸ ಮಾಡ್ತಾ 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 ಗುರುತಿಸ್ಬೋದಾಗಿರೋದ್ರಿಂದ ಅಭ್ಯಾಸ ಪತ್ರಿಕೆಗಳನ್ನು ನೀಡ್ತಾ ಇದ್ದೀವಿ. ಹಾಗಾಗಿ ಅಭ್ಯಾಸಗಳನ್ನು ಮಾಡ್ತಾ ಹೋಗಿ. ಕೇವಲ 10 ಪ್ರಶ್ನೆಗಳ ಅಭ್ಯಾಸ ಪತ್ರಿಕೆಯನ್ನು ನೀಡ್ತಾ ಇದ್ವಿ. ಎಲ್ಲರೂ ಕೂಡ ಕಮೆಂಟ್ ಮಾಡಿದ್ರಿಂದ ಒಂದು 50 ಅಥವಾ 100 ಪ್ರಶ್ನೆ ಇರುವಂತಹ ಅಭ್ಯಾಸ ಪತ್ರಿಕೆಗಳನ್ನು ಕೊಡೋದ್ರಿಂದ ಅನುಕೂಲ ಆಗುತ್ತೆ ಅಂತ ತಿಳ್ಕೊತ, ಇದೇ ಮೊದಲು ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಪ್ರಶ್ನೆಗಳ ಉತ್ತರನ ಹುಡುಕಿ ಅಂತ ಹೇಳ್ಕೊತ, ಏಕೆಂದರೆ ಹುಡುಕಿದಂಥ ಉತ್ತರ ತುಂಬ ನೆನಪಿರತ್ತಂತೆ, ಹಾಗಾಗಿ ಹುಡುಕಿ, ಇಲ್ಲಾಂದರೆ ತೊಂದರೆ ಇಲ್ಲ. ಮತ್ತೊಂದು ವಿಡಿಯೋದೊಂದಿಗೆ ಉತ್ತರಗಳೊಂದಿಗೆ ನಾನು ಬರ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ, 3 ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರ ಡ್ಯಾಶ್. ಆಪ್ಷನ್ಸ್ ಇದೆ ನೋಡ್ಕೊಳ್ಳಿ. 2, ಪುಸ್ತಕ ಬಿಡಿಸಿ ಬರೆದಾಗ. ಆಪ್ಷನ್ಸು 4 ಇದೆ, ನೋಡಿಕೊಂಡು ಯಾವ ಉತ್ತರ ಅನ್ನೋದನ್ನು ಹುಡುಕಿ. ಮೂರನೇ ಪ್ರಶ್ನೆ, ಇವು ಕಂಠ್ಯಾಕ್ಷರಗಳು ಕ ಕ ಗ ಘ, ಚ ಚ ಜ ಜ, ತ ತ ದ the, ಪ ಪ ಬ ಬ. ಪ್ರಶ್ನೆ 4, ಕನ್ನಡ ವರ್ಣಮಾಲೆಯಲ್ಲಿರುವ ಹ್ರಸ್ವ ಸ್ವರಗಳ ಸಂಖ್ಯೆ 8, 13, 7, 6. ಪ್ರಶ್ನೆ 5, ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಗಳ ಸಂಖ್ಯೆ 49, 25, 34, 9. ಪ್ರಶ್ನೆ 6, ಹಸನ್ಮುಖ ಪದವು ಈ ಸಂಧಿಗೆ ಉದಾಹರಣೆ. ಅನುನಾಸಿಕ, ಜಸ್ತ್ವ, ಶ್ಚುತ್ವ, ಸವರ್ಣ ದೀರ್ಘ. ಅದೇ ರೀತಿ ಪ್ರಶ್ನೆ 7, ಸಜ್ಜನ ಪದವು ಈ ಸಂಧಿಗೆ ಉದಾಹರಣೆ. ಶ್ಚುತ್ವ, ಆದೇಶ, ಎಂಟು ಸಂಧಿ, ವೃದ್ಧಿ ಸಂಧಿ. ಅದೇ ರೀತಿ ಪ್ರಶ್ನೆ 8, ಸದ್ಭಾವ ಈ ಸಂಧಿಗೆ ಉದಾಹರಣೆ. ಆಗಮ, ವೃದ್ಧಿ, ಗುಣ, ಜಸ್ತ್ವ. ಅದೇ ರೀತಿ ಪಿತ್ರಾರ್ಜಿತ ಬಿಡಿಸಿ ಬರೆದಾಗ ಈ ರೀತಿ ಕೂಡ ಪ್ರಶ್ನೆಗಳನ್ನು ಕೇಳಿದರೆ ಪಿತಾ ಪ್ಲಸ್ ಅರ್ಜಿತ, ಪಿತ್ರ ಪ್ಲಸ್ ಜಿತ, ಪಿತಾ ಪ್ಲಸ್ ಅರ್ಜಿತ, ಪಿತೃ ಪ್ಲಸ್ ಆರ್ಜಿತ. ಪ್ರಶ್ನೆ 10, ಕನ್ನಡದ ವ್ಯಂಜನ ಸಂಧಿ ಆಗಮನ, ಆದೇಶನ, ಗುಣನ ಅಥವಾ ಲೋಪನ. ಪ್ರಶ್ನೆ 11, ಇವುಗಳಲ್ಲಿ ಯಾವುದು ಸ್ವರಸಂಧಿ ಅಲ್ಲ? ಗಮನಿಸಿ, ಯಾವುದು ಅಲ್ಲ? ಸವರ್ಣದೀರ್ಘ, ಅನುನಾಸಿಕ, ಗುಣ, ಎಂಟ್ಸಂಧಿ. ಪ್ರಶ್ನೆ 12, ಇವುಗಳಲ್ಲಿ ಯಾವುದು ವ್ಯಂಜನ ಸಂಧಿಯಲ್ಲ? ಜಸ್ತ್ವ, ಗುಣ, ಶುತ್ವ, ಅನುನಾಸಿಕ. 13, ಇದು ಆತ್ಮಾರ್ಥಕ ಸರ್ವನಾಮ. ಅವಳು, ಅವರು, ನೀನು, ತಾನು. ಪ್ರಶ್ನೆ 14, ದಿಗ್ವಾಚಕ ಪದವಿದು. ದೊಡ್ಡ, ಈಚೆ, ಅಂತಹ, ಇಷ್ಟು. ಪ್ರಶ್ನೆ 15, ಐವರು ಎಂಬ ಪದವು ಸಂಖ್ಯೇಯವಾಚಕ, ಸಂಖ್ಯಾವಾಚಕ, ಪರಿಮಾಣವಾಚಕ, ವಸ್ತುವಾಚಕ. ಪ್ರಶ್ನೆ 16, ವೈದ್ಯ ಎಂಬುದು ಈ ನಾಮಪದ. ಸರ್ವನಾಮ, ಅಂಕಿತ, ರೂಢ, ಅನ್ವರ್ಥ. ಹಳೆಯ ಪದವು ಈ ವಾಚಕ ಪದ. ಭಾವನಾಮ, ಪ್ರಮಾಣವಾಚಕ, ಪರಿಮಾಣವಾಚಕ, ಗುಣವಾಚಕ.
ಪ್ರಶ್ನೆ 18, ಪಾಂಡುವಿಗೆ ಪದದಲ್ಲಿರುವ ವಿಭಕ್ತಿ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ. ಪ್ರಶ್ನೆ 19, ಅಧಿಕರಣ ಕಾರಕವು ಈ ವಿಭಕ್ತಿಗೆ ಸೇರಿದೆ. ಪ್ರಥಮ, ಸಪ್ತಮಿ, ಷಷ್ಠಿ, ದ್ವಿತೀಯ. ಪ್ರಶ್ನೆ 20, ಗಮಗಮಿಸು ಧಾತುವು ಸಕರ್ಮಕ, ಸಹಜ, ಸಾಧಿತ, ಅಕರ್ಮಕ. ಉತ್ತ ಪ್ರತ್ಯಯ ಈ ಕಾಲವನ್ನು ಸೂಚಿಸುತ್ತದೆ. ಭೂತ, ವರ್ತಮಾನ, ಭವಿಷ್ಯತ್ ಎಲ್ಲವೂ. 22, ಗಳಗಳನೆ ಪದವು ಈ ವ್ಯಾಕರಣಾಂಶ. ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ದ್ವಿರುಕ್ತಿ, ಜೋಡಿಪದ. 23, ಅರ್ಧಚಂದ್ರ ಪ್ರಯೋಗ ಎಂದರೆ ಚಂದ್ರನಲ್ಲಿ ಪ್ರಯೋಗ, ಕತ್ತು ಹಿಡಿದು ಹೊರಗೆ ಹಾಕು, ಉಪಯೋಗಕ್ಕೆ ಬಾರದ, ಅರ್ಧಚಂದ್ರನ ದರ್ಶನ. 24 ಪ್ರಶ್ನೆ, ಮೊತ್ತ ಮೊದಲು ಪದವು ಈ ವ್ಯಾಕರಣಾಂಶ. ಜೋಡಿಪದ, ದ್ವಿರುಕ್ತಿ, ಅವ್ಯಯ, ನುಡಿಗಟ್ಟು. ಪ್ರಶ್ನೆ 25, ಜೋಡಿ ಪದಕ್ಕೆ ಉದಾಹರಣೆ ಎಂದರೆ ಸರಸರ, ಹೂವು ಹಣ್ಣು, ತಿನ್ನು ತಿನ್ನು ಬಾಬಾ. ಪ್ರಶ್ನೆ 26, ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲೇಬೇಕು. ಗೆರೆ ಎಳೆದ ಪದದ ರೂಪ ಪ್ರಶ್ನಾರ್ಥಕ, ಸಂಭವನಾರ್ಥಕ, ವಿದ್ಯಾರ್ಥಕ, ನಿಷೇಧಾರ್ಥಕ. ಪ್ರಶ್ನೆ 27, ಒಂದು ಪ್ರಧಾನ ವಾಕ್ಯಕ್ಕೆ ಉಪವಾಕ್ಯಗಳು ಅಧೀನವಾಗಿದ್ದರೆ ಆ ವಾಕ್ಯ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರವಾಕ್ಯ, ಪ್ರಶ್ನಾರ್ಥಕ ವಾಕ್ಯ. ಪ್ರಶ್ನೆ ಸಂಖ್ಯೆ 28, ವಿದ್ಯಾರ್ಥಿಗಳು ಸಿನಿಮಾ ನೋಡಿದರು. ವಾಕ್ಯದಲ್ಲಿ ಧಾತು ಗಳು, ಸಿನಿಮಾ, ನೋಡು, ಅರು. ಪ್ರಶ್ನೆ ಸಂಖ್ಯೆ 29, ಕನ್ನಡ ವರ್ಣಮಾಲೆಯ ಸಂಧ್ಯಾಕ್ಷರಗಳು ಜ್ಞ, ಇನ್ಯ. 28. ಫ್ರೆಂಡ್ಸ್, ಯಾವಾಗಲೂ ಕೂಡ ಕನ್ನಡನ ಗೆಸ್ ಮಾಡ್ಬೋದು, ಇದೇ ಕ್ವಶನ್ ಕೊಡ್ತಾರೆ ಅಂತ. ಆದರೆ GK ಪ್ರಶ್ನೆ ಪತ್ರಿಕೆಯನ್ನು ಗೆಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಕನ್ನಡನ ಇದೇ ಪಾಠದಿಂದ ಇದೇ ಪ್ರಶ್ನೆ ಕೊಡ್ತಾರೆ ಅಂತ ನಾವು ಸುಲಭವಾಗಿ ಹೇಳ್ಬೋದಾಗಿದೆ ಹಾಗೂ ಅಭ್ಯಾಸ ಕೂಡ ಮಾಡ್ಬೋದಾಗಿದೆ. ಹಾಗಾಗಿ ಕನ್ನಡ ಪತ್ರಿಕೆಯನ್ನು ಹೆಚ್ಚಿನ ಅಭ್ಯಾಸ ಮಾಡಿ 95ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸ್ತೀರಾ ಅಂತ ಈ ಮುಖಾಂತರ ಹೇಳ್ತಾ, ಪ್ರಶ್ನೆ ಸಂಖ್ಯೆ 28, ವಿದ್ಯಾರ್ಥಿಗಳು ಸಿನಿಮಾ ನೋಡಿದರು. ವಾಕ್ಯದಲ್ಲಿ ಧಾತು ಗಳು, ಸಿನಿಮಾ, ನೋಡು, ಅರು. ಪ್ರಶ್ನೆ 29, ಕನ್ನಡ ವರ್ಣಮಾಲೆಯ ಸಂಧ್ಯಾಕ್ಷರಗಳು ಜ್ಞ, ಇನ್ಯ, ಶ, ಶ, ಅನುಸ್ವಾರ, ವಿಸರ್ಗ, ಐ, ಔ. ಪ್ರಶ್ನೆ ಸಂಖ್ಯೆ 30, ವಿಶಿಷ್ಟ ಪದಗಳು ಬಂದಾಗ ಬಳಸುವ ಲೇಖನ ಚಿಹ್ನೆ. ವಾಕ್ಯವೇಷ್ಟನ, ಉದ್ಧರಣ, ಆಶ್ಚರ್ಯ ಸೂಚಕ, ಆವರಣ. ಕನ್ನಡ ಪತ್ರಿಕೆಗಳನ್ನು ಸ್ವಲ್ಪ ಗೆಸ್ ಮಾಡ್ಬೋದು ಪ್ರಶ್ನೆಗಳು, ಯಾಕೆಂದರೆ ತತ್ಸಮ ತದ್ಭವದಿಂದ ಎರಡಾದರೂ ಬಂದೇ ಇರುತ್ತೆ, ಸಂಧಿಗಳಿಂದ ಮೂರಾದರೂ ಪ್ರಶ್ನೆ ಬಂದಿರುತ್ತೆ, ಸಮಾಸದಿಂದ ಖಂಡಿತ ಒಂದು ಅಥವಾ ಎರಡು, ಈ ರೀತಿಯಾಗಿ ಒಂದೊಂದು ಟಾಪಿಕ್ಕಿಂದ ಕೂಡ ಅದೇ ಬರಬೇಕು. ಯಾವ ಪ್ರಶ್ನೆ ಪತ್ರಿಕೆ ಕೊಡಲಿ ಅದನ್ನು ಟಫ್ ಮಾಡ್ತಾರೆ ಬಿಟ್ಟರೆ ಅದನ್ನು ಬಿಟ್ಟು ಬೇರೆ ಏನು ಕೊಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದಷ್ಟು ಸುಮಾರು ಪದಗಳನ್ನು ಅಭ್ಯಾಸ ಮಾಡಿ, ಸಾಧ್ಯವಾದಷ್ಟು ನಿಮಗೆ ಅಭ್ಯಾಸ ಪತ್ರಿಕೆಗಳನ್ನು ನಾವು ಕೊಡ್ತಾ ಹೋಗ್ತೀವಿ. ಖಂಡಿತ ನಿಮ್ಮ ತರಗತಿಗಳಿಂದ ನಮಗೆ ಅನುಕೂಲ ಆಯಿತು ಅಂತ ಎಕ್ಸಾಮ್ ಪರೀಕ್ಷೆ ಬರೆದಿದ್ದಿನ ಖಂಡಿತ ಹೇಳ್ತೀರಾ ಅನ್ಕೊಂತ ಆದಷ್ಟು ಅಭ್ಯಾಸ ಪತ್ರಿಕೆಗಳನ್ನು ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಆದರೆ ಉತ್ತರಗಳನ್ನು ನೀವೇ ಹುಡುಕ್ಬೇಕು, ಆಗ ತುಂಬ ಚೆನ್ನಾಗಿ ಮನನ ಆಗತ್ತೆ. ಮುಂದಿನ ಪ್ರಶ್ನೆ, ಕೆಳಗಿನ ಪದಗಳ ತದ್ಭವ ರೂಪವನ್ನು ಹೇಳಬೇಕಾಗುತ್ತೆ. ಸಂಧ್ಯಾ, ವ್ಯವಸಾಯ, ಶ್ರೀ, ವರ್ಣ, ಅಕ್ಷರ, ಮುಖ, ಸೀತಾ, ವಂಶ, ಗೋಷ್ಠಿ, ಯಾತ್ರ, ಪ್ರಾಣ, ಸ್ವರ್ಗ, ಲಕ್ಷ್ಮೀ, ಮೃಗ, ಕುಮಾರ. ನಾನು ನಿಮಗೆ ತತ್ಸಮ ತದ್ಭವಗಳು ತರಗತಿ ನಡೆಸ್ಕೊಡ್ಬೇಕಾದ್ರೆ ನಾನು ನಿಮಗೆ ತತ್ಸಮ ತದ್ಭವ ತರಗತಿಗಳನ್ನು ನಡೆಸ್ಕೊಡ್ಬೇಕಾದ್ರೆ ಲಕ್ಷ್ಮೀ ಲಕ್ಷ್ಮಿ ಆಗತ್ತೆ ಅಂತ ಹೇಳಿದ್ದೆ. ಹೌದು, ದೀರ್ಘಾಕ್ಷರ ಹೋಗಿ ಹ್ರಸ್ವ ಸ್ವರ ಬರುತ್ತೆ ಖಂಡಿತ. ಆದರೆ ಲಕ್ಷ್ಮಿ ಮುಂದುವರೆದು ಮುಂದುವರೆದು ಲಕುಮಿ ಕೂಡ ತದ್ಭವವಾಗಿ ಬರ್ತಾ ಹೋಗುತ್ತೆ. ಎರಡು ಆಪ್ಷನನ್ನು ಕೊಟ್ಟಿದ್ದಾಗ ಲಕುಮಿ ಅನ್ನೋದನ್ನೇ, ಲಕ್ಷ್ಮಿಗೆ ಲಕುಮಿ ಅನ್ನೋದನ್ನೇ ಉತ್ತರವಾಗಿ ಬರಿತಾ ಹೋಗಿ. ಅದ್ರ ಜೊತೆಗೆ ಒಂದನ್ನೇ ಹೇಳೋದು ಮರ್ತಿದ್ದೆ, ಯಾ ಅಕ್ಷರ ಬರುವಲ್ಲಿ ಜ ಅಕ್ಷರ ತದ್ಭವವಾಗಿ ಬರುತ್ತೆ. ಇದನ್ನು ಯಾರೋ ಕಾಮೆಂಟ್ ಬಾಕ್ಸಲ್ಲಿ ಹಾಕಿದ್ರು, ಅದೊಂದು ಪಾಯಿಂಟನ್ನು ಹೇಳೋದು ಮರ್ತಿದ್ದೆ. Thank you sir. ಸ್ವರ್ಗ, ಲಕ್ಷ್ಮಿ, ಮೃಗ, ಕುಮಾರ. ಹೊಂದಿಸಿ ಬರೆಯಿರಿ. ಈ ರೀತಿಯ ಪ್ರಶ್ನೆಗಳನ್ನೇನು ಕೇಳೋದಿಲ್ಲ, ಆದರೆ ಅಭ್ಯಾಸಕ್ಕೋಸ್ಕರ ಕೊಟ್ಟಿದ್ದೀವಿ ಅಷ್ಟೇ. ಜೋಡಿ ಪದ ಯಾವುದು ಗುರುತಿಸಿ, ದ್ವಿರುಕ್ತಿ ಯಾವುದು ಗುರುತಿಸಿ, ಅನುಕರಣ ಪದ ಗುರುತಿಸಿ, ನುಡಿಗಟ್ಟು ಯಾವುದು ಗುರುತಿಸಿ, ಸಾಮಾನ್ಯ ಅವ್ಯಯ ಯಾವುದು ಬಾಪಟ್ಟಿಯಲ್ಲಿ ಗುರುತಿಸಿ. ಈ ಕಡೆ ಬಾಪಟ್ಟಿ ಚೆನ್ನಾಗಿ, ಗುಡಿಗೋಪುರ, ಕಾಲಿಗೆ ಬುದ್ಧಿ ಹೇಳು, ದಗದಗ, ತುತ್ತ ತುದಿ, ಇವುಗಳನ್ನು ಎಲ್ಲ ಉತ್ತರಗಳನ್ನು ಬರೆದು ಇಟ್ಕೊಂಡಿರಿ. ಖಂಡಿತ ಮತ್ತೊಂದು ವಿಡಿಯೋದೊಂದಿಗೆ ಉತ್ತರಗಳೊಂದಿಗೆ ನಾನು ಬರ್ತೀನಿ. ಅದ್ರ ಜೊತೆಗೆ ಉತ್ತರ ಹೇಗೆ ಬಂತು ಅನ್ನೋದನ್ನು ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ. ಉತ್ತರಗಳನ್ನು ಹುಡುಕಿರಿ, ಆವಾಗ ಮಾತ್ರ ಇದು ಅಭ್ಯಾಸ ಪತ್ರಿಕೆ ಆಗುತ್ತೆ ಖಂಡಿತ, ಹೊರತು ಪ್ರಶ್ನೆನೂ ನಾವೇ ಹೇಳೋದ್ರಿಂದ ಉತ್ತರ ನಾವೇ ಹೇಳೋದ್ರಿಂದ ಖಂಡಿತ ನಿಮಗೆ ಮನನ ಆಗೋದಿಲ್ಲ. ಉತ್ತರಗಳನ್ನು ಹುಡುಕಿ, ಖಂಡಿತ ಉತ್ತರಗಳೊಂದಿಗೆ ನಾನು ಬರ್ತೀನಿ. ಅದ್ರ ಜೊತೆಗೆ ಎಷ್ಟೇ ಸಣ್ಣಾರು ಅಪ್ಲಿಕೇಶನ್ ಹಾಕಿರೋಣ, ಅದ್ರ ಜೊತೆಗೆ ನಮ್ಗೆ ಬೇಕಾಗಿರೋದು ಒಂದೇ ಜಾಬು ಅಲ್ವಾ? ಹಾಗಾಗಿ ಎಷ್ಟು ಜನನಾದರೂ ಹಾಕಿಲ್ಲ ಅಪ್ಲಿಕೇಶನ್ನು, ಎಷ್ಟು ಸೀಟಾದರೂ ಇರಲಿ ನಮ್ಮ ಕೆಟಗರಿಗೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡೋದು ಬೇಡ. ಯಾಕೆಂದರೆ ಫಲದ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ ಪ್ರಯತ್ನಗಳು ಆಟೋಮೆಟಿಕಲಿ ಕಡಿಮೆ ಆಗುತ್ತಂತೆ. ಹಾಗಾಗಿ ಫಲದ ಬಗ್ಗೆ ಯೋಚನೆ ಮಾಡೋದು ಬೇಡ, ಪ್ರಯತ್ನನ ಹೆಚ್ಚು ಮಾಡೋಣ. ನಮಗೆ ಬೇಕಾಗಿರೋದು ಒಂದೇ ಒಂದು ಜಾಬು ಅಥವಾ ಔಟ್ ಆಫ್ ಔಟ್ ಇರ್ಬೋದು. ಹಾಗಾಗಿ ನಿದ್ರಿಸಿದಾಗ ಬೀಳುವುದು ಕನಸಲ್ಲ, ಯಾವುದು ನಮ್ಮನ್ನು ನಿದ್ರಿಸಲೇ ಬಿಡುವುದಿಲ್ಲವೋ ಅದು ನಮ್ಮ ಕನಸು ಅಂತ ಹೇಳ್ತಾ ಅಭ್ಯಾಸಗಳನ್ನು ಹೆಚ್ಚಾಗಿ ಮಾಡಿ ಸ್ನೇಹಿತರೆ. ಅಲ್ಲಿವರೆಗೂ ವಂದನೆಗಳೊಂದಿಗೆ ಲಕ್ಷ್ಮೀ ಅಭಿರಾಮ್.